ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕಿತ್ತೂರು ಎತ್ತಿನ ಸಂತೆಯಲ್ಲಿ ಬಂದಿದ್ದೇನೆ ನೋಡಿ. ಇಲ್ಲಿ ಪ್ರತಿ ಸೋಮವಾರ ಕಿತ್ತೂರಲ್ಲಿ ಎತ್ತಿನ ಸಂತೆ ಆಗುತ್ತೆ. ಬೆಳಗ್ಗೆ 9 ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ 4:30-5 ಗಂಟೆವರೆಗೂ ಸಂತೆ ನಡೀತೆ ನೋಡಿ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಯಾವೆಲ್ಲ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಜೋಡಿ ಎತ್ತು ತಂದಿದ್ದಾರೆ ಕಿತ್ತೂರು ಸಂತೆಯಲ್ಲಿ ಬ್ರದರ್. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ.
ಏನ್ ಮಾಡುದ, ಏನ್ ಮಾಡೋದು ತೋರಿ ಹುಡುಕದ.
ಅಣ್ಣ ನಮಸ್ಕಾರ,
ಹ್ಞೂನ್ರಿ.
ನಿಮ್ಮ ಹೆಸರಣ್ಣ?
ಶಿವನಗೌಡ ಪಾಟೀಲ್ ರೀ.
ಯಾವೂರು?
ವೀರಾಪುರ್ದ ರೀ.
ಏನ್ ಹೇಳ್ತೀರಣ್ಣ ಈ ಜೋಡಿ?
1.50 ಹೇಳ್ತಾವ್ರಿ.
1,50,000. ಫ್ರೆಂಡ್ಸ್, ಈ ಜೋಡಿ 1,50,000 ಹೇಳ್ತಾರೆ ನೋಡಿ. ಅಲ್ಲಾಗೇನ ಅಣ್ಣ?
ಆರಲ್ಲ ಅದಾವ್ರಿ.
ಆರಲ್ಲು. ಬೆಳಕೆಲ್ಲ ಹೆಂಗ ಅಣ್ಣ?
ಬೆಳಗೆಲ್ಲ ಚಲೋ ಹಾಕೋರಿ.
ಚಲೋ ಅದಾವ. ಎರಡು ಕಡೆ ರೋಡ್ ಇದಾವ, ಒಂದ್ ಕಡೆನಾ?
ಎರಡು ಕಡೆ ಹಾಕೋರಿ.
ಎರಡು ಕಡೆ ಹೋಗ್ತಾವ. ಆಯಾದ್ಗೆ ಏನಿಲ್ಲ.
ಐದು ಇದು ಏನಿಲ್ರಿ.
ಓಕೆ, ಎಷ್ಟ್ ಬಂದ್ರೆ ಬಿಡ್ತೀಯಣ್ಣ ಫೈನಲ್?
1,40,000 ಬಂದ್ ಬಿಡ್ತಾನ್ರಿ.
1.40. ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
7483957717.
ಓಕೆ, ರೈತರಣ್ಣ? ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಕಿತ್ತೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಅಡವೀಶ್.
ಯಾವ್ರಣ್ಣ?
ನಮ್ಮೊಂದು ಹೆಸರಿಗೆ ರೀ.
ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ?
ಇವಾಗ 95 ಹೇಳ್ತ್ರಿ.
95.
ಹಾ, ಅಲ್ಲಾಗ ಆರ್ಲೆ ಅದಾವ್ರಿ.
ಅಲ್ಲಾಗಣ? ಆರಲ್ಲ ಅದಾವ. ಗಳಕ್ಕೆಲ್ಲ ಹೆಂಗವಣ?
ಗಳಕ್ ಚಲೋ ಅದಾವ್ರಿ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ.
ಎರಡು ಕಡೆ.
ಆಯಾದ್ಗಿದ್ ಏನಿಲ್ಲ, ಸಮಾಧಾನ ಅದಾವ.
ಏನ್ ಸಮಾಧಾನ ಭಾಳ ಅದಾವ್ರಿ.
ಎಷ್ಟ್ ಬಂದ್ರೆ ಬಿಡ್ತೀಯಣ್ಣ?
ಇವನು 88 ಬಂದ್ರೆ ಬಿಡ್ತಾನ್ರಿ.
88. ಫ್ರೆಂಡ್ಸ್, ಈ ಜೋಡಿ 88,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
70
ಹಾ
6366137713.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಿತ್ತೂರು ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ, ಚಿಕ್ಕ ಸೈಜ್ ಜೋಡಿನೇ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಬಸವರಾಜ್.
ಯಾವ್ರು?
ಮುತ್ತವಾಡ್ರಿ.
ಮುತ್ತುವಾಡ. ಏನ್ ಹೇಳ್ತಾರಣ್ಣ ಜೋಡಿ?
ಇವಾಗ 90 ರೀ.
90,000.
ಹಾ, ಎರಡಲ್ಲಿ ಅದಾವ್ರಿ.
ಅಲ್ಲಾಗೇನವ್ರಿ? ಎರಡಲ್ಲ, ಎರಡು ಸೇಮಾ?
ಹಾ, ಎರಡು ಸೇಮ್.
ಓಕೆ, ಗಳಕ್ಕೆಲ್ಲ ಹೆಂಗವಣ?
ಗೆಳೆಯ ಚಲೋ ಅದಾವ್ರಿ.
ಎರಡು ಚಲೋ ಅದಾವ.
ಹಾ, ಎರಡು ಕಡೆ ಹಿಡ್ತವ್ರಿ.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆ ಅಣ್ಣ? ಓಕೆ, ಆಯದ್ಗಿದ್ ಏನಿಲ್ಲ.
ಏನಿಲ್ಲ ಇಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಇವನ್ರಿ 80 ರೀ.
80,000.
80 80 80 ಅಂದ್ರೆ ಬಿಡ್ತೇವ್ರಿ.
ಓಕೆ, ಹಾ, 81.
ಹಾ,
ಫ್ರೆಂಡ್ಸ್, ಈ ಜೋಡಿ 81,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
83
ಹಾ
10 29 63 86.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಕಿತ್ತೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಎತ್ತುಗಳು ತೋರಿಸ್ತೀನಿ ನಿಮಗೆ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ, ಚಿಕ್ಕ ಸೈಜ್ ಜೋಡಿನೇ ಇದು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಶಿವಪ್ಪ. ಶಿವಪ್ಪ.
ಶಿವಪ್ಪ. ಯಾವ್ರಣ್ಣ?
ಕಿತ್ತೂರಲ್ಲಿ.
ಕಿತ್ತೂರಣ್ಣ. ಓಕೆ, ಸಂತೆ ಎಷ್ಟು ಗಂಟೆಯಿಂದ ಶುರು ಆಗುತ್ತೆ ಅಣ್ಣ ಇಲ್ಲಿ ಬೆಳಿಗ್ಗೆ?
ಬೆಳಗ್ಗೆ 6:30ರಿಂದ ಸ್ಟಾರ್ಟ್. ಕುರಿ ಮಾರ್ಕೆಟ್ ಸ್ಟಾರ್ಟ್ ಆಗ್ತದೆ.
6:30ರಿಂದ. ಹಾ,
ಕುರಿ ಮಾರ್ಕೆಟ್ ಸ್ಟಾರ್ಟ್ ಆದ್ಮೇಲೆ ಆಮೇಲೆ ಎಲ್ಲ ದನಗಳು ಬರ್ತಾವ್ರಿ.
ದನಗಳು ಎಷ್ಟು ಗಂಟೆಗೆ ಶುರು ಆಗುತ್ತೆ ಮಾರ್ಕೆಟ್?
10 ಗಂಟೆ.
10 ಗಂಟೆಯಿಂದ 4-5 ಗಂಟೆವರೆಗೂ ಇರುತ್ತೆ.
5 ಗಂಟೆವರೆಗೂ.
5 ಗಂಟೆವರೆಗೂ ನಡೀತಂತ ನೋಡಿ. ಓಕೆ, ವ್ಯಾಪಾರ ಏನ್ ಹೇಳಿರಣ್ಣ? ವ್ಯಾಪಾರ ಏನು?
80,000 ರೂಪಾಯಿ.
80,000. ಅಲ್ಲೂ ಅಲ್ಲಣ್ಣ ಹೊಸಬಾಯ್ನ? ಓಕೆ, ಗಳಕ್ಕೆಲ್ಲ ಹೆಂಗವಣ?
ಮಸ್ತ್ ಮಸ್ತ್ ಅದ, ಅದ್ರ ಬಗ್ಗೆ ಏನಿಲ್ಲ.
ಚಲೋ ಅದಾವ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್? ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಈ ಜೋಡಿ?
ಯಾವ್ದ್ರ?
ಈ ಜೋಡಿ 70,000.
70 ಫೈನಲ್.
ಫ್ರೆಂಡ್ಸ್, ಈ ಜೋಡಿ 70,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಿ ಅಣ್ಣ.
7483 7483 ಆಯ್ತಾ?
ಹಾ,
4907847483.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಜವಾರಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಿತ್ತೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ.
85.
ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ. ಜವಾರಿ ಎತ್ತುಗಳು. ನಮಸ್ಕಾರ, ನಿಮ್ಮ ಹೆಸರಣ್ಣ?
ಸರ್. ರಾಯಪ್ಪ.
ಯಾವ್ರು?
ಇಟಗಿರಿ.
ಏನ್ ಹೇಳ್ತೀರಣ್ಣ ಈ ಜೋಡಿ?
95.
95. ಅಲ್ಲಗಣ ಹೊಸಬಾಯ್ನ?
ಎಲ್ಲ ಹಾಲು ಮಾಡ್ಯಾರ. ಹಾಂ.
ಗಳಕ್ಕೆಲ್ಲ ಹೆಂಗವಣ?
ಗಣಕ್ಕೆ ಎರಡು ಬಾಜು ಹೋಗಾರ.
ಎರಡು ಬಾಜು ಹೋಕ್ಕವ, ಆಯದ್ಗಿದ್ ಏನಿಲ್ಲ.
ಹಾಂ, ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
85 ಬಂದ್ಬಿಡ್ತಾರೆ.
85.
ಹಾಂ.
ಫ್ರೆಂಡ್ಸ್, ಈ ಜೋಡಿ 85,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
ಮೊಬೈಲ್ ನಂಬರ್ ಹುಡುಗ ಓದಾನ್ರಿ.
ಹಾ, ನೆನಪಿಲ್ಲ.
ನಮ್ಮ.
ಸರಿ ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಿತ್ತೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ.
ಬಾರಿ ರಕ್ಯ.
ಬಾಣಿ ಕಡೆ ಸೈಡ್ ಬರ್ರಿ. ಆ ಕಡೆ ಬರ್ರಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸಂತೋಷ್.
ಯಾವ್ರಣ್ಣ?
ತಿಗಡಿ, ಬೈಲಹೊಂಗಲ ತಾಲೂಕ್ ತಿಗಡಿ.
ಏನ್ ಹೇಳ್ತೀರಣ್ಣ ಈ ಜೋಡಿ?
ಇವಕ್ಕೆ 2 ಲಕ್ಷ.
2 ಲಕ್ಷ ಹೇಳ್ತೀರಾ? ಫ್ರೆಂಡ್ಸ್, ಈ ಜೋಡಿ 2 ಲಕ್ಷ ಹೇಳ್ತಾರೆ ನೋಡಿ. ಈ ಕಿಲಾರಿ ಬರ್ತಾವಣ್ಣ?
ಹಾ, ಕಿಲಾರಿ.
ಎಲ್ಲ ಏನವ್ರಿ?
ಹಲ್ಲಾಗ ಆರಲ್ಲಿ.
ಆರಲ್ಲು. ಗಳಕ್ಕೆಲ್ಲ ಹೆಂಗವಣ?
ಎಲ್ಲ ಚೆನ್ನಾಗಿದಾವ.
ಚಲೋ ಅದ, ಚೆನ್ನಾಗ್ಯದ ಅಂತ ನೋಡ್ರಿ. ಗಳಕ ಎರಡು ಕಡೆ ಹುಡುಕಿ ಅದಾವ, ಒಂದ್ ಕಡೆನಾ?
ಎರಡು ಕಡೆ, ಎರಡು ಕಡೆ, ಎರಡು.
ಎರಡು ಕಡೆ ಹೋಗ್ತಾವ. ಹಾಯದ್ಗಿದ್ ಏನಿಲ್ಲ ಅಣ್ಣ.
ಏನಿಲ್ಲ.
ಈಗ ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
1.40.
1,40,000. ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ. ಹಾ
8073637549.
ಫ್ರೆಂಡ್ಸ್, ಜೋಡಿ ಚೆನ್ನಾಗಿದೆ ನೋಡಿ. ಯಾರಿಗಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ವ್ಯಾಪಾರಸ್ಥರೇನ್ ರೈತರಣ್ಣ?
ರೈತ ರೈತ.
ರೈತರ ಎತ್ಗಳು ನೋಡಿ ಇದು.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಜರ್ಸಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಿತ್ತೂರು ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತಾ ಇದೆ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಿಂಗಪ್ಪ.
ಯಾವೂರು?
ಟಿಗಡಿ.
ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ?
1.5.
1,05,000.
5,000.
ಅಲ್ಲಾಗ್ರಿ?
ಅಲ್ಲಾಗ ಆರಲ್ಲಿ.
ಆರಲ್ಲಿ ಎರಡು ಸೇಮ್ ಅದಾವ. ಗಳಕ್ಕೆಲ್ಲ ಹೆಂಗವ್ರಿ?
ಗಿಡಕ್ ಹಸರು ಕಟ್ತಾರ.
ಚಲೋ ಅದಾವ.
ಅದ ಎರಡು ಕಡೆ.
ಹುಡುಕಿ ಎರಡು ಕಡೆ ಐತ್ರಿ, ಒಂದ್ ಕಡೆನಾ? ಎರಡು ಕಡೆ ಹೋಕ್ಕವ. ಕಾಯೋದ್ ಏನಿಲ್ಲ.
ಇಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದು.
ಒಂದು. ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ರೈತರಣ್ಣ?
ಹಾಂ.
ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ.
ಅಲ್ಲೇ ಅಲ್ಲೇ ಅಲ್ಲೇ. ಹಾಂ.
7483471980.
ಅಯ್ಯಪ್ಪ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಬ್ರದರ್ ತಂದಿದ್ದಾರೆ ಕಿತ್ತೂರು ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಇದು ಕೂಡ ಚೆನ್ನಾಗಿದೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನಮ್ಮ ಹೆಸರು ಚಂದ್ರಗೌಡ ಬಸನಗೌಡ ಗೌಡ್ರ, ಕೊಲಾನ್ಪುರ್ ಸರ್.
ಯಾವೂರು? ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ?
ಈ ಜೋಡಿ 1.30 ಆಯ್ತು ಅಣ್ಣ.
1.30.
ಹಾಂ ಸರ್.
ಫ್ರೆಂಡ್ಸ್, ಈ ಜೋಡಿ 1,30,000 ಹೇಳ್ತಾರೆ ನೋಡಿ. ಅಲ್ಲಗಣ?
ಹಲ್ಲಾಗ ಒಂದು ಆರಲ್ಲಿ ಐತಿ, ಒಂದು ಕಡೆ ಸರ್ಚ್ ಮಾಡೈತಣ್ಣ.
ಓಕೆ, ಗಳಕ್ಕೆಲ್ಲ ಹೆಂಗವಣ?
ಗಳಕ್ಕೆಲ್ಲ ಚಲೋ ಅದಾನ, ಚಲೋ.
ಚಲೋ ಅದಾವ. ಎರಡು ಕಡೆ ಹೂಡಿಕೆ ಅದಾವಣ?
ಎರಡು ಒಪ್ಪ ಹೋಗ್ತಾವಣ, ಒಂದ್ ಸೈಡ್ ಹೋಗ್ತಾವ್ರಿ.
ಒಂದ್ ಸೈಡ್. ಓಕೆ, ಒಪ್ಪಟ್ಟು ರೂಢಿ ಅದಾವ ಅಂತ ನೋಡ್ರಿ. ಹಾಯದೇನಿಲ್ಲ ಅಣ್ಣ?
ಹಾಯ್ದು ಹೋಗಿದ್ದು ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಇನ್ನು 1 ಲಕ್ಷ ಬಂದು ಬಿಡ್ತಾವಣ್ಣ.
1 ಲಕ್ಷನಾ?
ಹಾಂ.
ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
ಮೊಬೈಲ್ ನಂಬರ್ 900 sir 83 6
ನಿಧಾನ ನಿಧಾನ ಹೇಳ್ರಿ ಒಂದ್ ಮತ್ತೊಂದ್ಸಲ. ಹಾ,
9008367749.
ಓಕೆ, ರೈತರಣ್ಣ?
ಹಾಂ, ರೈತ್ರಿ.
ಫ್ರೆಂಡ್ಸ್, ಕಿತ್ತೂರು ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಇಲ್ಲೊಂದು ಜೋಡಿ ಕರುಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಕಿತ್ತೂರು ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಬಸಪ್ಪ ನಗಲಾಪುರ, ಕುರ್ಗುಂದ.
ಯಾವ್ರು? ಓಕೆ, ಏನ್ ಹೇಳ್ತೀರಿ ಕಾಕ ಈ ಜೋಡಿ ಊರುಗಳು?
65,000.
65,000. ಎಷ್ಟು ವರ್ಷದವ್ರು?
9 ತಿಂಗಳದು.
9 ತಿಂಗಳದ ಅದಾವ. ಫ್ರೆಂಡ್ಸ್, ಈ ಜೋಡಿ ಕರುಗಳು 9 ತಿಂಗಳು ಅದಾವ ಅಂತ ನೋಡ್ರಿ. ಈ ಜಾತ್ರೆಗೆ ಏನ್ ಬರ್ತಾವ ಕಾಕ?
ಕಿಲಾರಿ ಬರ್ತಾವ.
ಕಿಲಾರಿನಾ? ಯಾರು ಬೇಡಾರ ಕಾಕ ಇಲ್ಲಿ?
55 ಕದು ಬೇರೆ ಕೊಟ್ಟಿಲ್ಲ.
ಎಷ್ಟ್ ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
65 ಬಂದು.
65. ಫ್ರೆಂಡ್ಸ್, ಈ ಜೋಡಿ ಕರುಗಳು 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಆಯ್ತಾ ಕಾಕ?
ಇಲ್ಲ.
ಮೊಬೈಲ್ ನಂಬರ್ ಇಲ್ಲ. ಸರಿ, ನೀವು ಯಾವ ಊರು, ಯಾವ ತಾಲೂಕಾ?
ಕುರ್ಗುಂದ, ಬೈಲಹೊಂಗಲ ತಾಲೂಕು.
ಬೈಲಹೊಂಗಲ ತಾಲೂಕಾ. ಮೊಬೈಲ್ ನಂಬರ್ ಇಲ್ಲ ಅಂತೆ, ಊರ ಹೆಸರು ಹೇಳಿದ್ದಾರೆ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಊರುಗಳಿದೆ, ಇದು ಕೂಡ ಕಾಕೋರು ನೋಡಿ.
ಈ ಜೋಡಿ ಏನ್ ಹೇಳ್ತೀರಿ ಕಾಕ?
ಅವಕ್ಕೆ 55.
55. ಇವು ಜಾತೆ ಕಿಲಾರಿನ ರೀ?
ಚಿಕ್ಕಲಾಗ್ಬಿಡ್ತಾವ.
ಓಕೆ, ಇವು ಎಷ್ಟು ವರ್ಷದ ಅದಾವ್ರಿ?
ಇವು ಒಂದು ವರ್ಷದ
ಒಂದ್ ವರ್ಷದ ಅದಾವ. ಗಳೆ ಏನಾರು ರೂಢಿ ಮಾಡಿರಿ ಇಲ್ರಿ?
ಕುಂಟಿ ಅದು ಹೊಡೆದವು, ಎರಡು ಕುಂಟಿ ಚಕಡಿ ಅಂತ ಹೊಡೆದ.
ಅಷ್ಟೇ ಸರಿಯಾಗಿ ಏನ ಸರಿಯಾಗಿ ಇನ್ನೂ ಸಾಗದ ಅಂತ ನೋಡ್ರಿ, ರೂಢಿ ಅದಾವ ಅಂತ ಹೇಳ್ತಿದ್ದಾರೆ. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
55 ಬಂದ್ರೆ ಬರ್ತೇವೆ ಅದ್ರೊಳಗೆ.
55,000. ಫ್ರೆಂಡ್ಸ್, ಈ ಜೋಡಿ 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಿತ್ತೂರು ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೂ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ದೇವೇಂದ್ರ.
ಯಾವ್ರು?
ಹಿರೇಮನಿವಾರ.
ಏನ್ ಹೇಳ್ತೀರಣ್ಣ ಈ ಜೋಡಿ?
1.30.
1,30,000. ಅಲ್ಲಾಗ್ರಿ ಕಡೆ ಎಲ್ಲ ಗಳಕ್ಕೆಲ್ಲ ಹೆಂಗವಣ?
ಕಡೆ ಅಲ್ರಿ. ಚಲೋ ಅದಾವ.
ಚಲೋ ಅದಾವ. ಎರಡು ಕಡೆ ಹೂಡಿಕೆ ಅದಾವ, ಒಂದ್ ಕಡೆನಾ? ಎರಡು ಕಡೆ ಅದಾವ. ಆಯದ್ಗಿದ್ ಏನಿಲ್ಲ ಅಣ್ಣ. ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಈ ಜೋಡಿ?
1.10 ಬಂದ್ರ.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ. ಹಾ,
9740884042.
ಓಕೆ, ರೈತರಣ್ಣ? ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಊರಿಗಳಿದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಕಿತ್ತೂರು ಪೇಟೆಯಲ್ಲಿ. ಫಸ್ಟ್ ನಿಮ್ಗೆ ಊರುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ, ಚಿಕ್ಕ ಸೈಜ್ ಜೋಡಿನೇ ಇದು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಮಂಜುನಾಥನ್.
ಯಾವ್ರು?
ಹಿಡ್ಕಲ್ಲಣ್ಣ,
ಯಾವ ತಾಲೂಕಾ?
ಖಾನಾಪುರ ತಾಲೂಕ್.
ಖಾನಾಪುರ ತಾಲೂಕು, ಬೆಳಗಾವಿ ಜಿಲ್ಲೆನಾ?
ಹಾ,
ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ?
80 ಹೇಳ್ತಾವಣ್ಣ.
80,000.
ಹಾ,
ಫ್ರೆಂಡ್ಸ್, ಈ ಜೋಡಿ 80,000 ಹೇಳ್ತಾರೆ ನೋಡಿ. ಅಲ್ಲಾಗ್ರಿ?
ಅಲ್ಲ ನಾಲ್ಕಲ್ಲಿ ಎರಡು ಸೇಮ್ ಫುಲ್ ಅದಾವಣ್ಣ, ಚಲೋ ಅದಾವ.
ನಾಲ್ಕಲ್ಲಿ ಎರಡು ಸೇಮ. ಗಳಕ್ಕೆಲ್ಲ ಹೆಂಗ ಅಣ್ಣ? ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ, ಹಾಯದ್ಗಿದ್ ಏನಿಲ್ಲ.
ಎರಡು ಕಡೆ ಹೋಗ್ತಾವ, ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಒಂದ್ 60 70 ತನಕ ಬಿಡ್ತಾನಣ್ಣ.
70ರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ 70,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ. ಹಾ,
7760249912.
ಓಕೆ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಊರುಗಳಿದೆ ನೋಡಿ. ಕಾಕೋರ್ ತಂದಿದ್ದಾರೆ ಇಲ್ಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಊರುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ, ಚಿಕ್ಕ ಸೈಜ್ ಜೋಡಿ ಇದು. ಈ ಜವಾರಿಗೆ ಬರ್ತಾವ್ರಿ?
ಹಾ, ಜವಾರಿಗಳು.
ಜವಾರಿ. ಓಕೆ, ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಶಿವಲಿಂಗಪ್ಪ.
ಯಾವ್ರು?
ಉಗುರ್ಕೋಡು.
ಓಕೆ, ಏನ್ ಹೇಳ್ತಾರೆ ಕಾಕ ಈ ಜೋಡಿ?
85, 85.
85,000. ಫ್ರೆಂಡ್ಸ್, ಈ ಜೋಡಿ 85,000 ಹೇಳ್ತಾರೆ ನೋಡಿ. ಗಳಕ್ಕೆಲ್ಲ ಹೆಂಗ ಕಾಕ?
ಚೆನ್ನಾಗಿ ಹೋಗ್ಕವ್ರ.
ಚೆನ್ನಾಗತ್ತ. ಅಲ್ಲಾಗ್ರಿ?
ಅಲ್ಲಾಗ ಇದು ಆರಲ್ಲಿ ನಾಲ್ಕಲ್ಲಿ.
ಆರಲ್ಲು ನಾಲ್ಕಲ್ಲ? ಓಕೆ, ಯಾರ್ಯಾರು ಬೇಡ್ಯಾರಿ ಇಲ್ಲಿ ಸಂತ್ಯಾಗ?
ಈಗ ಸಂತ್ಯಾಗ 60 ಬೇಡಿದಾರು, ನಾವು ಕೊಟ್ಟಿಲ್ಲ.
ಎಷ್ಟು ಬಂದ್ರೆ ಬಿಡ್ತೀರಿ ಫೈನಲ್?
ನಾವು 80 ಬಂದ್ರೆ ಕೊಡ್ಬೇಕಂತ ಇದನ್ ಮಾಡಿ.
80,000. ಫ್ರೆಂಡ್ಸ್, ಈ ಜೋಡಿ 80,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್?
9731 8809 81.
ಹಾ ಹಾ, ಓಕೆ. ಹೇಳಪ್ಪ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ, ಕಾಕವ್ರು ತಂದಿದ್ದಾರೆ ಇಲ್ಲಿ ಕಿತ್ತೂರು ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನೀವು ಎತ್ತುಗಳು ತೋರಿಸ್ತಾ ಇದೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಮಾಳಪ್ಪ ಪೂಜಾರಿ.
ಮಾಳಪ್ಪ ಪೂಜಾರಿ. ಯಾವೂರು?
ನಳವಂಕಿ.
ಓಕೆ, ಏನ್ ಹೇಳ್ತೀರಿ ಕಾಕ ಈ ಜೋಡಿ?
ಜೋಡಿಗೆ 1.30.
1.30. ಅಲ್ಲಾಗೇನವ್ರು?
ಆರಲ್ಲಿ.
ಆರಲ್ಲ. ಎರಡು ಸೇಮ? ಗಳಕ್ಕೆಲ್ಲ ಹೆಂಗ ಕಾಕ?
ಎಲ್ಲ ಚಲೋ.
ಚಲೋ ಅದಾವ. ಎರಡು ಕಡೆ ಉರುಡಿ ಅದಾವ, ಒಂದ್ ಕಡೆನಾ?
ಎರಡು ಕಡೆ.
ಎರಡು ಕಡೆ ಅದಾವ. ಆಯದ್ ಇದೇನಿಲ್ರಿ?
ಇಲ್ಲ.
ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್? 1 ಲಕ್ಷದ ಮೇಲೆ ಫೈನಲ್ ಬಿಡ್ತೀರಾ? ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಮೊಬೈಲ್ ನಂಬರ್ ನನ್ಗೆ ಗೊತ್ತಿಲ್ಲಪ್ಪ, ಆ ಹುಡುಗರ್ ಗೊತ್ತಾಯ್ತು.
ಓಕೆ, ಅವು ನಿಮ್ದೇನಾ?
ನಮ್ಮ ಎಲ್ಲ ನಮ್ಮವನ.
ಎರಡು ನಿಂದೆ. ಫ್ರೆಂಡ್ಸ್, ಇಲ್ಲೊಂದ್ ಎರಡು ಜೋಡಿ ಊರಿಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಿತ್ತೂರು ಪೇಟೆಯಲ್ಲಿ. ಫಸ್ಟ್ ಈ ಜೋಡಿ ತೋರಿಸ್ತಾ ಇದೀನಿ ನೋಡಿ ನಿಮ್ಗೆ. ಕೊಂಬು, ಮಕ ಅಲ್ಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮ್ ಸರ್ ಶಂಕರ್.
ಯಾವ್ರು?
ಗೋಕಾಕ್.
ಗೋಕಾಕ್. ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ?
ಇದಕ್ಕೆ 85.
85,000. ಅಲ್ಲಿ ಮಾಡ್ಯಾವಲ್ರಿ?
ಇನ್ನ ಇಲ್ರಿ.
ಇನ್ನ ಇಲ್ಲ. ಎಷ್ಟು ವರ್ಷ ಅದಾವ್ರಿ ಈಗ?
ಒಂದ್ 1.5 ವರ್ಷದ್ದು.
1.5 ವರ್ಷದ ಅದಾವ್ರಿ. ಗಳೆ ಏನಾರು ರೂಢಿ ಅದಾವ್ರಿ?
ಚಕಡಿ ಆಟ ಹೊಡಿಯೈತಿ.
ಚಕಡಿ ಅಷ್ಟೇ ಹೋಗ್ತಾವ್ರಿ. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಹಾ,
ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಾ?
ಇವನು 65.
65,000. ಫ್ರೆಂಡ್ಸ್, ಈ ಜೋಡಿ 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಜೋಡಿ ಅಣ್ಣ? ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಹೋರಿಗಳಿದೆ ನೋಡಿ, ಏನ್ ಹೇಳ್ತಾರೆ ಕೇಳೋಣ. ಈ ಜೋಡಿ 95 ಹೇಳ್ತಾರ ಅಣ್ಣ?
ಹಾ, 95.
95,000 ಅಂತಾರ ನೋಡಿ. ಓಕೆ, ಇವು ಹಲ್ ಮಾಡ್ಯಾವಿಲ್ರಿ?
ಇನ್ನ ಇಲ್ಲ, ಅವು ಇಲ್ಲ.
ಇನ್ನ ಇಲ್ಲ. ಎಷ್ಟು ವರ್ಷ ಅದಾವ್ರಿ ಇವು?
ಅವು 2 ವರ್ಷದ್ದು.
2 ವರ್ಷದ ಅದಾವ. ಗಳೆ ಎಲ್ಲ ರೂಢಿ ಅದಾವ್ರಿ?
ಹಾ, ಎಲ್ಲ ರೆಡಿ ಇದಾವ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇನ್ನು 75.
75. ಫ್ರೆಂಡ್ಸ್, ಈ ಜೋಡಿ 75,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಒಂದ್ ಎರಡು ಜೋಡಿ ಊರುಗಳು ತೋರಿಸಿದ್ದೀನಿ ನಿಮ್ಗೆ. ಈ ತರ ಏನಾದ್ರು ಊರುಗಳು ಬೇಕಾದ್ರೆ ಅನ್ನೋರ್ಗೆ ಕರೆ ಮಾಡ್ಬೋದು ನೋಡಿ. ಇದು ನಿಮ್ದೇನಾ?
ಹಾ, ಅದು ನಮ್ದು.
ಅಲ್ಲ, ಇದು ನಿಮ್ದೇನಾ?
ನಮ್ದ.
ಇದು ಒಂದು ಒಂಟಿ ಊರಿ ಇದೆ ನೋಡಿ. ಈ ಊರಿ ಏನ್ ಹೇಳ್ತೇಣ?
ಅದಕ್ಕೆ 42.
42,000. ಇದೆಷ್ಟು ಒಂದ್ ವರ್ಷದ ಐತಣ್ಣ?
ಹಾ, ಒಂದ್ ವರ್ಷದ ಐತಿ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಈ ಊರಿ ಫೈನಲ್?
ಇನ್ನು 32 ಆದ್ರಿ.
32. ಇದು ಕಿಲಾರಿಗೆ ಬರ್ತಾಣ?
ಹಾ, ಕಿಲಾರಿನ ಜಾಸ್ತಿ.
32,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ನಮ್ ನಂಬರ್ ಪೈನಾಪಲ್ ರೀ.
ಬಾಯ್ ನೆನಪಿಲ್ಲ.
ಪೈನಾಪಲ್.
ಫ್ರೆಂಡ್ಸ್, ಕಿತ್ತೂರು ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಕಾಕೋರ್ ತಂದಿದ್ದಾರೆ ಇಲ್ಲಿ ಕಿತ್ತೂರು ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸುಕರ್. ಬಸವರಾಜ್ ಚಿಲ್ಮೂರ್, ಪಟ್ಟಾಳ್ ಕೆಬೇರಿ.
ಯಾವ್ರು? ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ?
ಈಗ ಜೋಡಿ 1.20 ರೀ.
1,20,000. ಫ್ರೆಂಡ್ಸ್, ಈ ಜೋಡಿ 1,20,000 ಹೇಳ್ತಾರೆ ನೋಡಿ. ಹಲ್ಲಾಗ್ರಿ?
ಹಲ್ಲಾಗ ಅದ ನಾಲ್ಕಲ್ಲಿ ಐತ್ರಿ, ಇದು ಆರಲ್ಲಿ ಐತ್ರಿ.
ನಾಲ್ಕಲ್ಲು ಆರಲ್ಲ. ಗಳಕ್ಕೆಲ್ಲ ಹೆಂಗದವಣ್ಣ?
ಗಳಕ ಅಗದಿ ಚಲೋ ಅದಾರ.
ಅಗ್ದಿ ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ?
ಇಲ್ರಿ, ಅದು ಈಗ ಹೆಂಗೈತಲ್ರಿ, ಈಗ ಹಿಂಗ ಹಿಂಗ ಹೂಡ್ಬೇಕ್ರಿ ಒಂದ ಸೈಡ್.
ಒಂದ್ ಸೈಡ್ ಒಂದೇ ಸೈಡ್ ಹೋಗ್ತಾವಂದ್ರ. ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ 1.15 ಬಂದ್ರೆ ಬಿಡ್ಬೇಕು.
1,15,000. ಫ್ರೆಂಡ್ಸ್, ಈ ಜೋಡಿ 1,15,000 ಆದ್ರೆ ಫೈನಲ್ ಆಗಿ ಬಿಡ್ತಾ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
7620061378.
ಓಕೆ, ರೈತರಣ್ಣ?
ಹ್ಞೂ ರೀ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಿತ್ತೂರು ಪೇಟೆಯಲ್ಲಿ. ಫಸ್ಟ್ ನಿಮ್ಗೆ ಊರುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ್ಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ.
ಮಲಕಿತ್ ನೀನು.
ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ ನಮಸ್ಕಾರ. ಮಂಜುನಾಥ್ ರೀ.
ಯಾವೂರು?
ಹಾ ಹುಡ್ಕೇರಿ.
ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ?
ಇವಕ್ 1.35 ಹೇಳ್ತಾವ್ರಿ.
1,35,000.
ಹ್ಞೂ.
ಫ್ರೆಂಡ್ಸ್, ಈ ಜೋಡಿ 1,35,000 ಹೇಳ್ತಾರೆ ನೋಡಿ. ಅಲ್ಲಾಗೇನವ್ರಿ?
ಹಾ ಎರಡಲ್ಲಿ ನಾಲ್ಕಲ್ಲಿ ಐತ್ರಿ.
ಎರಡಲ್ಲೂ ನಾಲ್ಕಲ್ಲ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಏ ಗಳಕ್ಕೆಲ್ಲ ಖಾತ್ರಿ ಅದಾವ್ರಿ.
ಖಾತ್ರಿ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಎರಡು ಕಡೆ ಸಾಗದಾವ.
ಹ್ಞೂ ರೀ. ಎರಡು ಕಡೆ ಸಾದ್ ಅದಾರ. ಹ್ಞೂ ರೀ.
ಆಯದ್ಗಿದ್ ಏನಿಲ್ಲ ಅಣ್ಣ.
ಏನು ಇಲ್ರಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇವ 1.10 1.5 ಬಂದ್ರ ಬಿಡ್ತಾವ್ರಿ. ಹಾ ಹಾ ಹ್ಞೂ ರೀ.
1,05,000ವರೆಗೂ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಜೋಡಿ 1,05,000ವರೆಗೂ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ರೈತರಣ್ಣ?
ಹಾ ರೈತರ ರೀ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಹಾ 63 63 48 95 40.
ಹಾ ಹಾ ಓಕೆ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಕರುಗಳು ತಂದಿದ್ದಾರೆ ಬ್ರದರ್ ಕಿತ್ತೂರು ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಾಗರಾಜ್, ಜೈನಾಪುರ.
ನಾಗರಾಜ್. ಯಾವ್ರು? ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ?
ಇವಕ್ಕ 65 ರೀ.
65,000. ಫ್ರೆಂಡ್ಸ್, ಈ ಜೋಡಿ 65,000 ಹೇಳ್ತಾರೆ ನೋಡಿ. ಇದು ಎಷ್ಟು ವರ್ಷದ ಅಣ್ಣ?
ಇವ 1.5 ವರ್ಷ
1.5 ವರ್ಷದವಾ? ಓಕೆ, ಯಾರು ಬೇಡಾರಣ್ಣ ಇಲ್ಲಿ?
ಬೇಡಿದಾರ.
ಬೇಡಾರ? ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇವ 45 ಬಂದ್ರ ಬಿಡದ್ಲ.
45. ಫ್ರೆಂಡ್ಸ್, ಈ ಜೋಡಿ ಕರುಗಳು 45,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ಈ ಜೋಡಿ ಏನ್ ಹೇಳ್ತಣ್ಣ?
ಅವಕ್ಕ 62.
62,000. ಈ ಎಷ್ಟು ವರ್ಷದ ಅದಾವ್ರಿ?
ಅವು ಅಷ್ಟೇ 1.5 ವರ್ಷ.
1.5 ವರ್ಷದವಾ? ಓಕೆ, ಇವು ಎಷ್ಟು ಬಂದ್ರೆ ಬಿಡ್ತೇನೆ ಈ ಜೋಡಿ?
ಇವ 50ರ ಮಟ ರೀ.
50 ತನಕ. ಫ್ರೆಂಡ್ಸ್, ಈ ಜೋಡಿ 50,000 ತನಕ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇದು ಒಂಟಿ ಆದ್ರೆ ಇದೇನ್ ಹೇಳ್ತಾರಣ್ಣ ವ್ಯಾಪಾರ?
ಹಾ ರೀ. 35 ರೀ.
35. ಅಲ್ಲಿ ಮಾಡಿಲ್ರಿ ಇನ್ನು?
ಇನ್ನ ಇಲ್ರಿ.
ಓಕೆ, ಗಳ ಏನಾರು ರೂಢಿ ಐತಿಲ್ರಿ?
ರೂಢಿ ಆಗೈತ್ರಿ, ಚಕಡಿ ಎಲ್ಲ ಹೊಡಿ ಆಗೈತಿ.
ಚಕಡಿ ಅಷ್ಟೇ ಹೋಗ್ತೈತ್ರಿ.
ಹಾ.
ಓಕೆ, ಎಷ್ಟು ಬಂದ್ರೆ ಬಿಡ್ತೇಣ ಈ ಊರಿ ಫೈನಲ್?
ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಾ?
ಅದ 25 ಬಂದ್ರೆ ಬಿಡುದ್ ನೋಡ್ರಿ.
ಫ್ರೆಂಡ್ಸ್, ಇದು ಒಂಟಿ ಊರಿ 25,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇಷ್ಟೆಲ್ಲ ಊರಿಗಳು ತೋರಿಸಿದ್ದೀನಿ ನಿಮ್ಗೆ. ಈ ತರ ಊರುಗಳು ಏನಾದ್ರು ಬೇಕಾದ್ರೆ ಕರೆ ಮಾಡ್ಬೋದು ನೋಡಿ.
ಇವ್ ನೋಡ್ರಿ ಮಾಲಕ್ರಿ ಅದಕ್ಕೆ.
ನಿಮ್ ಮೊಬೈಲ್ ನಂಬರ್ ಹೇಳಿ.
9353850162.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಜವಾರಿ ಎತ್ತುಗಳಿದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಕಿತ್ತೂರು ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಏನ್ ಹೇಳ್ತಾರೆ ಈ ಜೋಡಿ?
ಈಗ ಒಂದು ಹೊತ್ತಾಯ್ತನ.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಹೇಳ್ತಾರೆ ನೋಡಿ. ಅಲ್ಲಾಗ್ರಿ?
ಎರಡು ನಾಲ್ಕಲ್ಲಿ ಅದಾನ.
ಎರಡು ನಾಲ್ಕಲ್ಲ. ಗಳಕ್ಕೆಲ್ಲ ಹೆಂಗವಣ?
ಬೆಳಗ್ಗೆ ಎರಡು ಕಡೆ ಅಣ್ಣ.
ಎರಡು ಕಡೆ ಅದಾವ. ಹಾಯದ್ಗಿದ್ ಏನಿಲ್ಲಣ್ಣ?
ಏನಿಲ್ಲ ಅಣ್ಣ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಇದು 85 ಬಂದು ಬಿಡ್ತದೆ.
85. ಫ್ರೆಂಡ್ಸ್, ಈ ಜೋಡಿ 85,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
8884799934.
ಫ್ರೆಂಡ್ಸ್, ಕಿತ್ತೂರು ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಕಿತ್ತೂರು ಎತ್ತಿನ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.